ಬೆಳಗ್ಗೆ ಬೆಳಗ್ಗೆನೆ ನೋಡಿ ಹಾಲು ಒಡೆದೋಗ್ಬಿಟ್ಟಿದೆ. ನೋಡಿ, ಹಾಲು ಒಡೆದೋಗಿರೋದು ಕೊಟ್ಟಿದ್ದಾರೆ ಅಂಗಡಿಯಿಂದನೂ. ಪನ್ನೀರ್ ಮಾಡೋಣ ಅಂತ. ಚೆನ್ನಾಗಿರುತ್ತೆ ಪನ್ನೀರು, ಏನು ಸ್ಮೆಲ್ಲೇನು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇಷ್ಟೇ ಎಷ್ಟು ಬಂದಿದೆ. ಹಂಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದಕ್ಕೆ ತೊಗೊಂಬಂದ್ರೆ ನೋಡಿ, ಎಷ್ಟೊಂದು ತೊಗೊಂಬಂದಿದ್ದೀನಿ, ಅರ್ಧ ಚೀಲ ಇದೆ, ಫುಲ್ಲು ಚೆನ್ನಾಗಿದೆ ಮಾತ್ರ. ಎಲ್ಲ ಚೀಲದಲ್ಲಿರೋದೆಲ್ಲ ತೆಗ್ದ್ಬಿಡ್ತೀನಿ ಫ್ರೆಂಡ್ಸ್. ಹಾಗೆ ಇಟ್ಬಿಟ್ರಂತೂ ಸ್ಮೆಲ್ ಬರೋದಂತೂ ಗ್ಯಾರಂಟಿ. ನನ್ನ ಹಸ್ಬೆಂಡು ಬಾಡಿಗೆ ಹೋಗಿದ್ದಾರೆ, ಇವತ್ತೊಂದು ಬಾಡಿಗೆ ಇದೆ ಅಂತ. ಸದ್ಯ ಹೇಗೋ ಬಾಡಿಗೆ ಸಿಕ್ತಲ್ವಾ. ದಿನ ಹೇಳ್ತಾ ಇರ್ತೀರಾ, ಯಾಕೆ ಸಿಸ್ಟರ್ ಇಷ್ಟೊಂದು ಕೆಲಸ ಎಲ್ಲ ನೀವೇ ಮಾಡ್ತೀರಾ, ಈ ಟೈಮಲ್ಲಿ ಇಷ್ಟೊಂದೆಲ್ಲ ಕೆಲಸ ಮಾಡಬೇಡಿ ಅಂತ. ಏನು ಮಾಡೋದಕ್ಕಾಗೋದಿಲ್ಲ, ಆ ಮಗುನ ನೋಡ್ಕೊಂಡು ನನ್ನ ನನ್ನ ಕೇರ್ನು ಸಹಿತ ನಾನೇ ಮಾಡ್ಕೊಂಡು ಎಲ್ಲ ಕೆಲಸನೂ ಸಹಿತ ನಿಭಾಯಿಸ್ಕೊಂಡು ಹೋಗಬೇಕು. ನಾ ಕೈ ಬೇರೆ ಅಮ್ಮಂದು ಡ್ಯಾಮೇಜ್ ಆಗ್ಬಿಟ್ಟು ಕಟ್ಟನ್ನು ಹಾಕ್ಸಿದ್ವಿ, ಇವಾಗ ಪರವಾಗಿಲ್ಲ. ಹೊಟ್ಟೆ ಒಳಗೆ ಮಗು ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ, ಆ ರೀತಿ ಆಗ್ಬಿಟ್ಟಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆನೆ ನೋಡಿ ಹಾಲು ಒಡೆದೋಗ್ಬಿಟ್ಟಿದೆ. ನೋಡಿ, ಹಾಲು ಒಡೆದೋಗಿರೋದು ಕೊಟ್ಟಿದ್ದಾರೆ ಅಂಗಡಿಯಿಂದ, ನೋಡಿ ಹುಷಾರಾಗಿ ತರಬೇಕು. ಸಾಗರ್ ಕಳಿಸಿದ್ದೆ, ಪಾಪ ಅವನಿಗೆ ಗೊತ್ತಾಗಿಲ್ಲ. ಇದಕ್ಕೂ ಎರಡನೇ ಬಾರಿ ನಮ್ಮದು ಒಡೆದೋಗಿರೋದು, ಆ ಅಂಗಡಿಯಲ್ಲಿ ಮೇಲೆ ತರಿಸೋದಿಲ್ಲ. ಹಾಲು ಒಡೆದೋದ್ರೆ ಸುಮ್ಮನೆ ಅರ್ಧ ಲೀಟ್ರ್ ವೇಸ್ಟ್ ಆಗಿಬಿಟ್ಟಿದೆ. ಅದಕ್ಕೆ ಈಗ ಹೊಸ್ದಾಗಿ ತಂದು ಯಶಿಗೆ ಸಪ್ರೇಟಾಗಿ ಹಾಲನ್ನು ಕಾಸು ಕೊಟ್ಟಿದ್ದಾಯಿತು. ಇವಾಗ ಸ್ವಲ್ಪ ಹಾಲು ಒಡೆದೋಗಿದೆ ಅಲ್ವಾ, ವೇಸ್ಟ್ ಮಾಡೋದು ಬೇಡ ಅಂತ ಪನ್ನೀರ್ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಾಂ, ಹೇಗಿದ್ರೂ ಹಾಲು ಒಡೆದಾಕೆ ಪನ್ನೀರ್ ತಾನೇ ಮಾಡೋದು, ಪನ್ನೀರ್ ಮಾಡೋಣ ಅಂತ. ಚೆನ್ನಾಗಿರುತ್ತೆ ಪನ್ನೀರು, ಏನು ಸ್ಮೆಲ್ಲೇನು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ವಾಶ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಒಡೆದೋಗಿದೆ ಅಲ್ವಾ, ಪನ್ನೀರ್ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ. ಬರುತ್ತೋ ಇಲ್ವೋ ನೋಡ್ತೀನಿ ಇವತ್ತು ಪನ್ನೀರ್ ಆಗುತ್ತೋ ಇಲ್ವೋ ಅಂತ. ಫ್ರಿಜ್ ಇಲ್ದಲೇ ಸಹಿತ ಮಾಡ್ಕೋಬೋದು, ಏನೂ ಆಗೋದಿಲ್ಲ. ನೋಡ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ. ಸುಮ್ಮನೆ ವೇಸ್ಟ್ ಆಯಿತು ಫ್ರೆಂಡ್ಸ್, ಸಖತ್ತು ಬೇಜಾರಾಗುತ್ತೆ. ದುಡ್ಡು ಕೊಟ್ಟು ತರಿಸೋದು, ಸುಮ್ಮನೆ ಒಡೆದೋಗಿರೋ ಹಾಲು ಕೊಡ್ತಾರಲ್ವ, ನಾವು ನೋಡಿ ಹುಷಾರಾಗಿ ತರಬೇಕಾಗುತ್ತೆ. ಇನ್ಮೇಲೆ ತರಿಸೋದಿಲ್ಲ, ಹುಷಾರಾಗಿ ತರಿಸ್ಬೇಕಾಗುತ್ತೆ. ಸ್ವಲ್ಪ ಆಗಿದೆ, ಅದೇನು ಜಾಸ್ತಿ ಏನಾಗಿಲ್ಲ, ಸ್ವಲ್ಪ ಆಗಿದೆ. ನೋಡೋಣ ಇಷ್ಟೇ ಎಷ್ಟಾಗಿದೆ. ನಾವೇನು ಮಾಡಿದ್ದೀವಿ ಅಂದರೆ ನೀರು ಹಾಕ್ಬಾರ್ದಿತ್ತು, ನಾನು ನೀರು ಜಾಸ್ತಿ ಹಾಕ್ಬಿಟ್ಟೆ. ನೀರು ಜಾಸ್ತಿ ಹಾಕ್ತಾ ಹೋಗಿದ್ರೆ ಇನ್ನೂ ಪನ್ನೀರ್ ಜಾಸ್ತಿ ಬರೋದು. ಇದರಲ್ಲಿ ಮಾಡಿದ್ದೆ ನಾನು ಪನ್ನೀರನ್ನು, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಹಾಲಿನಲ್ಲಿ ಪನ್ನೀರ್ ಮಾಡಿದ್ದೆ, ಚೆನ್ನಾಗಿತ್ತು. ಈಗ ನೋಡಿ ಎಷ್ಟೆಷ್ಟಾಗಿದೆ ಅಂತ, ಇಷ್ಟೆಷ್ಟಾಗಿದೆ. ನೀರು ಹಾಕ್ಬಾರ್ದು ಪನ್ನೀರ್ ಮಾಡಬೇಕು ಅಂದರೆ, ನಾವು ಯಾವುದೇ ಕಾರಣಕ್ಕೂ ನೀರು ಹಾಕ್ಬಾರ್ದು. ನೋಡಿ ಹಿಂಡಿದ್ರೆ ಎಷ್ಟೆಷ್ಟು ಆಗ್ತಾಯಿದೆ ಅಂತ. ಅದು ಪನ್ನೀರ್ ಆಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ಇಷ್ಟೇ ಎಷ್ಟು ಬಂದಿದೆ. ನಾನು ಇನ್ನೊಂಚೂರು ನೀರು ಹಾಕ್ಬಿಟ್ಟು ಕುದಿಸ್ಬಿಟ್ಟೆ ಫ್ರೆಂಡ್ಸ್. ಆ ನೀರು ಹಾಕಿದ್ರೆ ಒಡೆದೋಗುತ್ತಲ್ಲ ಅಂತ ನೀರು ಹಾಕ್ಬಿಟ್ಟು ಕುದಿಸ್ದೆ, ಆದರೆ ಈ ರೀತಿಯಾಗಿ ಆಗ್ಬಿಡ್ತು. ಚೆನ್ನಾಗಿ ಹಿಂಡ್ಕೊಂಡು ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ಇದನ್ನು ಒಂದು ಐದರಿಂದ ಆರು ಅವರ್ ಹಾಗೆ ಬಿಡಬೇಕಾಗುತ್ತೆ, ಗಟ್ಟಿಯಾಗಿ ಒಂದೇನಾದ್ರು ಹಾಗೆ ಬಿಡಬೇಕಾಗುತ್ತೆ. ನೋಡಿ ಎಷ್ಟೊಂದು ವೇಸ್ಟ್ ಆಗಿದೆ ಅಂತ.
ಇಷ್ಟಕ್ಕೆ ನೋಡಿ ಎಷ್ಟು ದೊಡ್ಡ ವೇಲ್ ತೊಗೊಂಡಿದ್ದೀನಿ ಅಂತ. ಒಂದು ಚಿಕ್ಕ ತೊಗೋಬೇಕಿತ್ತು, ಪನ್ನೀರ್ ಜಾಸ್ತಿ ಆಗುತ್ತೆ ಅಂತ ಈ ಥರದ್ದು ವೇಲ್ ತಗೊಂಡಿದ್ದೀನಿ. ನೋಡ್ತೀನಿ, ನೀಟಾಗಿ ಟೈಟಾಗಿ ಕಟ್ಟಿ ನೀಟಾಗಿ ಟೈಟಾಗಿ ಕಟ್ಟಿ ಒಂದು ಐದರಿಂದ ಆರು ಅವರು ನೋಡಿ. ಆಮೇಲೆ ಪನ್ನೀರ್ದು ಏನಾದ್ರು ಫ್ರೈ ಥರ ಮಾಡ್ಕೊಳ್ಳೋಣ. ಪನ್ನೀರ್ ಅಂದರೆ ನನಗೆ ತುಂಬ ಇಷ್ಟ. ಅದು ಪನ್ನೀರ್ ರೇಟ್ ಇವಾಗ ಕಾಸ್ಟ್ಲಿ ಅಲ್ವಾ ತರೋದಕ್ಕೆ. ನಮ್ಮನೇಲಿ ಪನ್ನೀರ್ ಎಲ್ರಿಗೂ ಮಾಡಬೇಕು ಅಂತಂದರೆ ಒಂದು ಅರ್ಧ ಕೆ ಜಿ ಬೇಕಾಗುತ್ತೆ. ಮನೇಲೇ ಮಾಡ್ಕೊಳ್ಬೋದು, ಆದರೆ ಸ್ವಲ್ಪ ರಿಸ್ಕ್ ಅಂತಲೇ ಹೇಳ್ಬೋದು. ಇಷ್ಟಾಗಿದೆ, ಇಷ್ಟೇ ಇಷ್ಟರಲ್ಲಿ ಒಂದು ಪೀಸ್ ಆಗುತ್ತೆ ಅಷ್ಟೇ. ಹಿಂಗೆ ಇಟ್ಟಿರ್ತೀನಿ ನೋಡೋಣ ಫ್ರೆಂಡ್ಸ್. ಒಂದು ಭಾರವಾಗಿರೋ ಏನಾದ್ರು ಇಟ್ಬಿಟ್ಟು ಒಂದು ಐದರಿಂದ ಆರು ಅವರ್ ರೆಸ್ಟ್ ಮಾಡೋದಕ್ಕೆ ಬಿಡ್ತೀನಿ. ಇವಾಗ ವೇಸ್ಟೇ, ಇನ್ನು ಚೆಲ್ಬಿಡ್ತೀನಿ ನಾನು. ರಂಗ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದಕ್ಕೆ ತೊಗೊಂಬಂದರೆ ನೋಡಿ, ಎಷ್ಟೊಂದು ತೊಗೊಂಬಂದಿದ್ದೀನಿ. ಅರ್ಧ ಚೀಲ ಇದೆ, ಫುಲ್ಲು ಚೆನ್ನಾಗಿದೆ ಮಾತ್ರ. ಆದರೆ ಇನ್ನೇನು ಹಣ್ಣಾಗ್ಬಿಡ್ತವೆ ಫ್ರೆಂಡ್ಸ್, ಉಪ್ಪಿನಕಾಯಿ ಮಾಡೋದಕ್ಕಾಗೋದಿಲ್ಲ. ನೋಡಿ ಯಾವ ಕಲರ್ ಬಂದಿದೆ ಅಂತ. ಅದೇ ಹಣ್ಣು ಮಾಡ್ಕೋಬೇಕಷ್ಟೇ. ಹಣ್ಣಿನ ಥರನೇ ಸ್ಮೆಲ್ ಬರ್ತಾ ಇದೆ, ಚೆನ್ನಾಗಿದೆ, ಎಲ್ಲ ದಪ್ಪ ದಪ್ಪವಿದೆ ನೋಡಿ. ಈ ರೀತಿಯಾಗಿ ಫುಲ್ಲು ಹಣ್ಣಾಗೋ ಥರ ಇದೆ. ಇದರಲ್ಲಿ ಉಪ್ಪಿನಕಾಯಿ ಹಾಕೋಕೆ ಹೋದರೆ ಚೆನ್ನಾಗಿ ಬರೋದಿಲ್ಲ. ಅರ್ಧ ಚೀಲ ಥರ ತೊಗೊಂಬಂದಿದ್ದೇನೆ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಎತ್ತಿಡೋಣ ಅಂತ ತೊಳೆದ್ಬಿಟ್ಟು ಎತ್ತಿಟ್ಟು ಒಂದು ಸ್ವಲ್ಪ ಹಣ್ಣಾಗೋದಕ್ಕಿಟ್ಟರೆ ಚೆನ್ನಾಗಿರುತ್ತೆ. ಚೆನ್ನಾಗಿದೆ, ಗಟ್ಟಿಯಾಗಿದೆ ಸ್ವಲ್ಪ, ಆದರೆ ಹಣ್ಣಿನ ರೀತಿ ಕಲರ್ ಬಂದಿದೆ ಅಲ್ವಾ, ಎಲ್ಲ ಹಾಗೆ ಆಗಿಬಿಟ್ಟಿದೆ ಎಲ್ಲ ಒಂದು ಸಹಿತ. ನೋಡಿ, ಇದೇನೋ ಒಂದು ಎರಡು ದಿನದಲ್ಲಿ ಹಣ್ಣಾಗ್ಬೋದು. ಹಾಗೆ ಇಟ್ಬಿಟ್ರಂತೂ ಸ್ಮೆಲ್ ಬರೋದಂತ ಗ್ಯಾರಂಟಿ. ಅದಕ್ಕೆ ಹೊರಗಡೆ ತೆಗ್ದು ಯಾವ್ಯಾವ್ದು ಹಣ್ಣಾಗಿದೆ ಯಾವ್ಯಾವ್ದು ಹಣ್ಣಾಗಿಲ್ಲ ಅಂತ ಎಲ್ಲ ಒಂಥರ ನೋಡಿ. ಇದೆಷ್ಟು ಚೆನ್ನಾಗಿದೆ, ಸೂಪರಾಗಿದೆ ಅಲ್ವಾ. ಇದು ಒಂಚೂರು ಕಟ್ ಮಾಡ್ಕೊಳ್ತೀನಿ ನಾನು, ಕಾಯಿ ಐತೆ, ಎಲ್ಲ ಹಾಗೆ ಆಗಿಬಿಟ್ಟಿದೆ. ಇವೆಲ್ಲ ತೆಗ್ದು ನೀಟಾಗಿ ಕ್ಲೀನ್ ಮಾಡಿ ಇದು ಮಾಡಬೇಕು. ನಮ್ಮ ಅಕ್ಕ ಹೇಳಿದ್ದು ಉಪ್ಪಿನಕಾಯಿ ಮಾಡೋಣ ತಗೊಂಬ ಅಂತ. ಇದರಲ್ಲಿ ಎಲ್ಲಿ ಉಪ್ಪಿನಕಾಯಿ ಆಗುತ್ತೆ, ಉಪ್ಪಿನಕಾಯಿ ಆಗೋದೇ ಇಲ್ಲ, ಎಲ್ಲ ಫುಲ್ ಹಣ್ಣಿನ ರೀತಿ ಬಂದುಬಿಟ್ಟಿದೆ. ಮತ್ತು ಒಂದು ಅರ್ಧ ಚೀಲದಷ್ಟಿದೆ, ಒಂದು ಹತ್ತು ಕೆ ಜಿ ಮೇಲೆ ಮಾವಿನಕಾಯಿನ ತೊಗೊಂಬಂದಿದ್ದಾರೆ. ಉಪ್ಪಿನಕಾಯಿ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ಫಸ್ಟ್ ಟೈಮ್ ಉಪ್ಪಿನಕಾಯಿ ಜಾಸ್ತಿ ಹಾಕೋದಿಲ್ಲ, ಜಾಸ್ತಿ ನಾವು ಡಿಮಾರ್ಟಲ್ಲೇ ತೊಗೊಂಬರೋದು. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಹೇಗಿದ್ರು ಚೆನ್ನಾಗಿರುತ್ತೆ ತೊಗೊಂಬ ಅಂತ ಹೇಳಿದರೆ ಈ ರೀತಿಯಾಗಿ ತೊಗೊಂಬಂದಿದ್ದಾನೆ. ನೋಡೋಣ, ಹಣ್ಣು ಹಾಕೋದಕ್ಕೆ ಇಡಬೇಕಾಗುತ್ತೆ. ಒಂದೊಂದು ಕಾಯಿ ಇದ್ದರೆ ನೋಡೋಣ, ಒಂದು ಸ್ವಲ್ಪ ಆದರೆ ಉಪ್ಪಿನಕಾಯಿಗೆ ಹಾಕಿಟ್ರಾಯ್ತು. ನೋಡಿ ಇಲ್ಲಿ ಎಷ್ಟೊಂದು ಮಾವಿನಕಾಯಿ ತೊಗೊಂಬಂದಿದ್ದೇನೆ ಅಂತ. ಜಾಸ್ತಿ ಮಾವಿನಕಾಯಿ ತೊಗೊಂಬಂದಿದ್ದೇನೆ. ಸ್ವಲ್ಪ ಏಟ್ ಥರ ಆಗಿದೆ, ಒಂಥರ ಕರೆ ಥರ ಆಗಿದೆ ಅಂತಲೇ ಹೇಳ್ಬೋದು. ಏಟೇನು ಬಿದ್ದಿಲ್ಲ. ಉಪ್ಪಿನಕಾಯಿ ಮಾಡಬೇಕು ಫ್ರೆಂಡ್ಸ್, ಸ್ವಲ್ಪ ಗಟ್ಟಿಯಾಗಿದೆ, ನೋಡೋಣ ಉಪ್ಪಿನಕಾಯಿ ಮಾಡೋದು ಇಲ್ಲ ಮಾವಿನ ಹಣ್ಣಿಗೆ ಹಣ್ಣು ಮಾಡೋಕ್ಕಿಡೋದು ಅಂತ. ಚಿಕ್ಕ ಚಿಕ್ಕವಿದ್ದಾವೆ ನೋಡಿ, ಎಷ್ಟು ಟೇಸ್ಟ್ ಇತ್ತು ಗೊತ್ತಾ, ಸಖತ್ತಾಗಿತ್ತು ಮಾತ್ರ. ಒಂಚೂರು ಹುಳಿ ಇರಲಿಲ್ಲ, ಒಂಥರ ಸ್ವೀಟ್ ಥರ ಬಾದಾಮಿ ಮಾವಿನಕಾಯಿ ಬರುತ್ತೆ ನೋಡಿ, ಆ ರೀತಿಯಾಗಿತ್ತು. ಚಿಕ್ಕ ಚಿಕ್ಕದು ಅಲ್ಲಿ ಇದ್ದಾವೆ ನೋಡಿ ಬಾದಾಮಿ ಮಾವಿನಕಾಯಿ, ಚೆನ್ನಾಗಿತ್ತು ಮಾತ್ರ. ಇದೆಲ್ಲ ಏನು ಮಾಡಬೇಕು ನೋಡಬೇಕು. ಫಸ್ಟು ನಾನು ಇಲ್ಲಿ ನೀರೊಳಗೆ ಹಾಕಿ ವಾಶ್ ಮಾಡಿ ಒಂದು ಬಟ್ಟೆಯಲ್ಲಿ ಒರೆಸಿ ಸ್ವಲ್ಪ ಹೊತ್ತು ಹಾಗೆ ಆರಿಡೋದಕ್ಕೆ ಬಿಡ್ತೀನಿ. ಚೀಲದಲ್ಲಿ ಹಾಗೆ ಕಟ್ಕೊಂಬಂದು ಒಂಥರ ಆಗಿಬಿಟ್ಟಿತ್ತು. ಇವಾಗ ಸ್ವಲ್ಪ ತಿನ್ನೋಣ ಅಂತ ಚಿಕ್ಕ ಚಿಕ್ಕದು ಮಾವಿನಕಾಯಿ ಇತ್ತಲ್ವ, ಅದೆಲ್ಲ ತೊಳೆದಿದ್ದಾಯಿತು.
ಒಂದು
ಅದಕ್ಕೆ ಕಟ್ ಮಾಡ್ತಾ ಇದ್ದೀನಿ, ಯಾವ ರೀತಿಯಾಗಿ ಟೇಸ್ಟ್ ಇರುತ್ತೆ ಅಂತ. ಸ್ಮೆಲ್ ಮಾತ್ರ ಸೂಪರಾಗಿ ಬರ್ತಾಯಿತ್ತು ಮಾತ್ರ.
ಏನು
ನನಗೆ ತುಂಬ ಇಷ್ಟ ಮಾವಿನಕಾಯಿ ಅಂದರೆ.
ಅಳ್ತಿದೀಯ, ನಗ್ತಿದೀಯ?
ಅದು
ಯಾಕಣ್ಣ ಅಳ್ತಾವಲ್ಲ?
ಯಾರು
ಭರತ.
ಭರತ್ ಯಾರು?
ಆ ಕಡೆ ಬಿಲ್ಡಿಂಗ್ ಆಗಿರೋದು.
ಇದುವೇ ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ ಭರತ ಅಂತ.
ಅಮ್ಮಿ, ನಾನು ಯಾಕೆ ತಿಂದೆ ಇಬ್ಬು.
ಹ್ಞೂ. ಓ ನನಗೆ ಅಯ್ಯೋ ಭಗವಂತ.
ಐಸ್ ಕ್ರೀಮ್ ತಿಂದ್ರಾ?
ಹ್ಞೂ.
ಯಾವುದು?
ಕಪ್ಪು.
ಕಪ್ ಐಸ್ ಕ್ರೀಮ್.
ಹ್ಞೂ, ತಿಂದ, ನಾನು ತಿಂದೆ.
ಓ ಕಪ್ಪುದು.
ಹ್ಞೂ.
ಹ್ಞೂ, ಜಾಣ ಕಣಮ್ಮ.
ಹ್ಞೂ ಅವೇ, ಹೌದವೇ, ಐಸ್ ಕ್ರೀಮ್ ತಿಂದವಳೆ.
ಹ್ಞೂ.
ಕೋನ್ ತಿಂದಳ್ತಾನೆ. ಎಲ್ಲೆಲ್ಲ ಚಾಕ್ಲೇಟ್ಸ್.
ಅದು
ಮಾವಿನಕಾಯಿ ಅಂತೂ ಸೂಪರಾಗಿತ್ತು ಫ್ರೆಂಡ್ಸ್. ಇಲ್ಲಿ ತೊಗೊಂಡ್ರೆ ಟ್ವೆಂಟಿ ರುಪೀಸು ಮತ್ತು ಟ್ವೆಂಟಿ ಫೈವ್ ರುಪೀಸು ಒಂದು ಮಾವಿನಕಾಯಿಗೆ ಹೇಳ್ತಾರೆ. ಆದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಳ್ಳಿ ಕಡೆ ಸೂಪರಾಗಿತ್ತು ಮಾತ್ರ, ಚೆನ್ನಾಗಿರೋದು ತೊಗೊಂಬಂದಿದ್ರು. ನಾನಂತೂ ಚೆನ್ನಾಗಿ ಅಷ್ಟೊಂದು ಜಾಸ್ತಿ ಏನು ತಿಂದಿಲ್ಲ, ಹೊಟ್ಟೆ ನೋವು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಯಾಕೆ ಬೇಕು ಅಲ್ವಾ, ಮಗುಗೆ ಏನಾರು ಆಗ್ಬಿಡುತ್ತೆ ಅಂತ ಸ್ವಲ್ಪ ಒಂದು ಎರಡು ಪೀಸ್ ತಿಂದಿದ್ದೀನಿ ಅಷ್ಟೇ. ಚೆನ್ನಾಗಿದೆ, ಒಂಥರ ವಾಟನೆ ಎಳೆಯದಿತ್ತು, ಅಷ್ಟು ಚೆನ್ನಾಗಿತ್ತು ಮಾತ್ರ. ಹೊರಗಡೆ ನೋಡಿ ಈ ರೀತಿಯಾಗಿ ಇನ್ನೂ ಆರಕ್ಕೆ ಇಟ್ಟಿದ್ದೀನಿ ಈ ರೀತಿ. ಆಮೇಲೆ ಸ್ವಲ್ಪ ಹಾಂ ಒಣಗಿದ ನಂತರ ಚೀಲದೊಳಗೆ ಹಾಕಿಟ್ರಾಯ್ತು ಅಂತ ಹಾಗೆ ಆರೋದಕ್ಕೆ ಇಟ್ಟಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಬೆಳಗ್ಗೆಯಿಂದ ಬಟ್ಟೆ ಹಾಕೋದೇ ಮರ್ತ್ಕೊಂಡ್ಬಿಟ್ಟಿದ್ದೆ. ಬಟ್ಟೆ ಹಾಕಿದ್ದೀನಿ, ಸ್ವಿಚ್ಚೇ ಆನ್ ಮಾಡಿಲ್ಲ. ಅದಕ್ಕೆ ಸ್ವಲ್ಪ ಮೇಲಿಂದ ನೀರು ಇದ್ಬಿಟ್ಟು ಬೇಗ ಬಟ್ಟೆ ಆಗೋಂಗೆ ಮಾಡ್ತಾಯಿದ್ದೀನಿ. ನಮ್ಮದು ವಾಷಿಂಗ್ ಮಿಷಿನ್ ಬಂದುಬಿಟ್ಟು I F B washing machine, ಬೇಗನೆ ಆಗುತ್ತೆ. ಇದೊಂಥರ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಮೇಲಿಂದ ಎಷ್ಟು ಬೇಕು ನಾವು ಅರ್ಜೆಂಟಿಗೆ ನೀರು ಇಟ್ಕೊಂಡು ಬಟ್ಟೆನ ವಾಶ್ ಮಾಡ್ಕೊಳ್ಬೋದು, ಬೇಗನೆ ಆಗುತ್ತೆ. ಒಂದು ಹಾಫ್ ಆನ್ ಅವರ್ ಇರೋದು ಒಂದು ಟ್ವೆಂಟಿ ಮಿನಿಟ್ಸ್ ಒಳಗಡೆ ಎರಡು ಸರಿ ಎರಡು ಸರಿ ನೀರು ಹಾಕಬೇಕಾಗುತ್ತೆ. ಚೆನ್ನಾಗಿ ವಾಶು ಸಹಿತ ಮಾಡ್ಕೊಂಡ್ಬಿಡುತ್ತೆ. ಇಲ್ಲಿ ನಾನು ಸ್ವಲ್ಪ ನೀ ಅರ್ಧ ನೀರು ಹಾಕ್ತೀನಿ, ಇನ್ನು ಅರ್ಧ ಇದರಲ್ಲೇ ಪೈಪಲ್ಲಿ ಬರೋಂಗೆ ಹಾಕ್ತೀನಿ. ಬಟ್ಟೆ ಎಲ್ಲ ನೆಂದ್ಕೊಂಡು ಚೆನ್ನಾಗಿ ವಾಶ್ ಆಗಬೇಕು ಅಲ್ವಾ, ಅದಕ್ಕೆ. ಈಗ ಸಾಗರು ಚಿಕ್ಕ ಬಕೆಟಲ್ಲಿ ಅರ್ಧ ಅರ್ಧ ಬಕೆಟ್ ತಕ್ಕೊಡ್ತಾ ಇದ್ದಾನೆ. ನಾನು ಹಾಗೆ ನಿಧಾನ ಕುಯ್ತಾ ಇದ್ದೀನಿ, ಫುಲ್ ಬಕೆಟ್ ಏನು ತಕ್ಕೊಳ್ತಾ ಇಲ್ಲ ಫ್ರೆಂಡ್ಸ್. ಮತ್ತು ನೀವು ಸಿಸ್ಟರ್ ಭಾರ ಎತ್ಬಿಡೆ ಅದೇ ಅಂತ ಹೇಳ್ತಾ ಇರ್ತೀರ, ಪಾಪ ಒಬ್ಬೊಬ್ಬರು ತುಂಬ ಪ್ರೀತಿಯಿಂದ ಹೇಳ್ತಾ ಇರ್ತೀರ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನಾನು ನೀರನ್ನು ಹಾಕ್ತಾ ಇದ್ದೀನಿ. ಈ ರೀತಿಯಾಗಾದರೆ ಸ್ವಲ್ಪ ಬೇಗ ಬಟ್ಟೆ ಆಗುತ್ತಲ್ಲ, ಅದು ಬೇರೆ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ಮಳೆ ಬೇರೆ ಬರೋ ಥರ ಆಗಿಬಿಟ್ಟಿದೆ. ಮಳೆ ಬಂದರೆ ಸಾಕಪ್ಪ ಅಂತ ಅನ್ನಿಸ್ತಿತ್ತು ನನಗಂತೂ. ಇವಾಗ ಫೈನಲ್ ಆಗಿ ಸ್ವಲ್ಪ ಬಟ್ಟೆ ಇದೆ ಫ್ರೆಂಡ್ಸ್, ಜಾಸ್ತಿ ಬಟ್ಟೆ ಏನಿಲ್ಲ, ಸ್ವಲ್ಪ ಬಟ್ಟೆ ಇದೆ. ಇದೆಲ್ಲ ಬಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡ್ಕೋಬೇಕು. ಮಧ್ಯಾಹ್ನಕ್ಕೆ ಸ್ವಲ್ಪ ಅಮ್ಮ ತರಕಾರಿ ಜಾಸ್ತಿ ತೊಗೊಂಬಂದಿದ್ರು, ತರಕಾರಿ ತಿನ್ನಲಿ ಅಂತ ಪಾಪ ಎಷ್ಟಕ್ಕೊಂದು ತೊಗೊಂಬಂದಿದ್ರು ಗೊತ್ತಾ, ಅಮ್ಮನ ಕೈಲಿ ಆಗಿಲ್ಲ ಅಂದರೂ ಎತ್ಕೊಂಬಂದಿದ್ರು. ಇವಾಗ ತೊಂಡೆಕಾಯಿ ಪಲ್ಯ ಸ್ವಲ್ಪ ವೈಟ್ ರೈಸ್ ಇತ್ತು, ಅದಕ್ಕೆ ಸ್ವಲ್ಪ ತೊಂಡೆಕಾಯಿ ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಶುಗರ್ ಇರೋರಿಗೆ ತೊಂಡೆಕಾಯಿ ಪಲ್ಯ ಅಂದರೆ ತುಂಬ ಎಲ್ಪ್ಫುಲ್ ಆಗುತ್ತೆ, ನಮ್ಮ ಅಮ್ಮಗೂ ಚೆನ್ನಾಗಿರುತ್ತೆ. ನಾನು ಸಹಿತ ಹೇಗಿದ್ರು ತರಕಾರಿ ತಿನ್ಬೇಕಂತ ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು ತೊಂಡೆಕಾಯಿ, ದಪ್ಪ ದಪ್ಪದಾಗೆ ಚೆನ್ನಾಗಿದೆ ಮಾತ್ರ. ಇಲ್ಲಿ ಮಾಮೂಲಿ ಯಾವ ರೀತಿಯಾಗಿ ಪಲ್ಯ ಮಾಡ್ತೀವಿ ನೋಡಿ ಫ್ರೆಂಡ್ಸ್, ಅದೇ ರೀತಿ ನಾನು ಸಹಿತ ಮಾಡ್ತಾಯಿದ್ದೀನಿ. ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲು, ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡಿದ್ದೀನಿ. ಮತ್ತು
ಬೆಳ್ಳುಳ್ಳಿನೂ ಸಹಿತ ಗೆಜ್ಜಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಆದಷ್ಟು ಜಾಸ್ತಿ ತಿನ್ನಬೇಕಾಗುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಮಗು ಹೇರು ಬೇಗ ಗ್ರೋತ್ ಆಗೋದಕ್ಕೆ ನೀವು ಕರಿಬೇವನ್ನು ಹೆಚ್ಚಾಗಿ ಬಳಸಬೇಕಾಗುತ್ತೆ. ನಮಗೂ ಅಷ್ಟೇ ಮುಂದೆ ಕೂದಲು ಜಾಸ್ತಿ ಉದುರಬಾರ್ದು ಡೆಲಿವರಿ ಆದಮೇಲೆ ಅಂತ ಅಂದರೆ ನೀವು ಈ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈಗ ಬೆಂಡೆಕಾಯಿ ಯಾವುದು ಸಾರಿ ತೊಂಡೆಕಾಯಿ ಹಾಕ್ಕೊಂಡಿದ್ದೀನಿ. ತೊಂಡೆಕಾಯಿ ಸಹಿತ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಒಂಥರ ಗೊಣ್ಣೆ ಗೊಣ್ಣೆ ಥರ ಬಂದಾಗ ಅಂಟಂಟು ಥರ ಆಗ್ತಾಯಿರುತ್ತೆ. ಅದಕ್ಕೆ ಸ್ವಲ್ಪ ಮುಚ್ಚಳನ ಮುಚ್ಚಿ ಈ ರೀತಿಯಾಗಿ ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಟೊಮೊಟೊ ಹಣ್ಣು ಲಾಸ್ಟಿಗೆ ಹಾಕ್ಕೊಳ್ಳಿ. ನಾವು ಮುಂಚೆನೇ ಟೊಮೊಟೊ ಹಣ್ಣು ಹಾಕೊಂಡ್ಬಿಟ್ರೆ ನೀರು ಬಿಡುತ್ತೆ ಅಲ್ವಾ, ಆ ತೊಂಡೆಕಾಯಿ ಚೆನ್ನಾಗಿ ಫ್ರೈ ಆಗೋದಿಲ್ಲ. ಅದು ಸಹಿತ ನೀರು ನೀರು ಥರ ಆಗಿ ಹಸಿ ಹಸಿ ಇದು ತರಕಾರಿ ತರಕಾರಿ ಹಾಗೆ ಇರುತ್ತೆ, ಚೆನ್ನಾಗಿರೋದಿಲ್ಲ. ಫಸ್ಟು ತೊಂಡೆಕಾಯಿ ಫ್ರೈ ಮಾಡ್ಕೊಂಡು ಆಮೇಲೆ ಟೊಮೊಟೊ ಹಣ್ಣು ಹಾಕೋಬೇಕಾಗುತ್ತೆ. ಟೊಮೊಟೊನ ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರು, ಖಾರಕ್ಕೆ ತಕ್ಕನಾಗೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕಿ ಅದನ್ನು ಸಹಿತ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬೇಡ, ಪಲ್ಯ ರೀತಿ ಬೇಕು ಅನ್ನಕ್ಕೆ ಗೊಜ್ಜು ಗೊಜ್ಜು ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಕೊತ್ತಂಬರಿನ ಹಾಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಫೈನಲಾಗಿ ತೊಂಡೆಕಾಯಿ ಪಲ್ಯನೂ ಸಹಿತ ಚೆನ್ನಾಗಿ ರೆಡಿಯಾಗಿದೆ. ಟ್ರೈ ಮಾಡಿ. ತರಕಾರಿಯಲ್ಲಿ ಹೆಚ್ಚಾಗಿ ತಿನ್ನಬೇಕಾಗುತ್ತೆ. ಯಶುಗೆ ಏನಾದ್ರು ಮಾಡಿ ತರಕಾರಿ ತಿನ್ನಿಸ್ಬೇಕು ಫ್ರೆಂಡ್ಸ್. ಅವಳು ಯಶು ತರಕಾರಿ ಈ ರೀತಿ ಮಾಡಿದ್ದೆಲ್ಲ ತಿನ್ನೋದೇ ಇಲ್ಲ. ಒಂದೊಂದು ಟೈಮ್ ಕಾಣ್ದಿರೋ ರೀತಿ ನಾನು ತಿನ್ನಿಸ್ತಾ ಇರ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ ಮಾತ್ರ, ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತು. ಬೇಗನೆ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಮಳೆ ಯಾವ ರೀತಿ ಯಾವ ರೀತಿಯಾಗಿ ಬರೋಂಗಾಗಿದೆ ಅಂತ. ಬೆಳಗ್ಗೆ ಕಾಣಿಸ್ತಾ ಇಲ್ಲ, ಅಷ್ಟು ಕತ್ತಲೆ ಥರ ಆಗಿಬಿಟ್ಟಿತ್ತು. ಮೋಡ ಫುಲ್ಲು ಮೋಡ ಆಗಿಬಿಟ್ಟಿತ್ತು. ಚೆನ್ನಾಗಿದೆ, ಆದರೆ ಜಾಸ್ತಿ ಮಳೆನೇ ಬರೋದಿಲ್ಲ. ಮೊನ್ನೆ ಒಂದ್ಸರಿ ಬಂತು, ಸ್ವಲ್ಪ ಬಂತು. ಇವತ್ತು ತುಂಬ ಬರೋ ಥರ ಆಗಿದೆ. ಆದರೆ ಸ್ವಲ್ಪ ಸ್ವಲ್ಪ ಮಳೆ ಬಂತು ಅಂತಲೇ ಹೇಳ್ಬೋದು. ನೋಡಿ ಕೆಳಗೆಲ್ಲ ಇನ್ನೂ ಒದ್ದೆನೇ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಮಳೆ ಬರ್ತಾಯಿದೆ. ಗುಡುಗು ಮಿಂಚು ಜಾಸ್ತಿ ಬರ್ತಾಯಿತ್ತು. ಅದಕ್ಕಿಂತ ಮುಂಚೆನೇ ನಾನು ಮಳೆ ಬರೋಕ್ಕಿಂತ ಮುಂಚೆ ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಸಖತ್ತು ನಾವೆಲ್ಲ ಒಳಗೆ ಇದ್ಬಿಟ್ವಿ. ಯಶು ಅಂತೂ ನೋಡಬೇಕಿತ್ತು, ವಿಡಿಯೋ ಶೂಟ್ ಮಾಡಬೇಕಿತ್ತು ಯಶುದು. ಆ ಮೋಡದ್ದು ಸ ಗುಡುಗು ಸೌಂಡ್ಗೆ ತುಂಬ ಹೆದ್ರಿಕೊಂಡೆ. ಅಮ್ಮ ಆ ಪಟಾಕಿ ಡಮ್ ಅಂತಿದೆ, ಅಮ್ಮ ಪಟಾಕಿ ಡಮ್ ಅಂತಿದೆ ಅಂತ ಹೇಳ್ತಾ ಇದ್ಲು ಪಾಪ.
ಏ ಮಾಡಿ ಏ ಮಾಡಿ ಏ ಮಾಡಮ್ಮ ಅಲ್ಲಿ
ಯಶು ನೋಡಿ ಏ ಮಾಡು ಅಂದರೆ ಏ ಮಾಡ್ತಾ ಇದ್ದಾಳೆ ಪಾಪ. ಅವಳಿಗೆ ಖುಷಿ ಆದಾಗಲೆಲ್ಲ ಏ ಅಂತ ಎರಡು ಬೆಳ್ಳನ್ನು ಸಹಿತ ಹಿಂಗೆ ಎತ್ತಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಏ ಮಾಡಮ್ಮ ಮಳೆ ಬರ್ತೈತೆ ಅಂದೆ, ಅದಕ್ಕೆ ಏ ಮಾಡ್ತಾಯಿದ್ಲು ನೋಡಿ. ನನ್ನ ತಮ್ಮನೂ ಸಹಿತ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದಾನೆ, ಗಾಡಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ. ನನ್ನ ಹಸ್ಬೆಂಡು ಒಳಗಿದ್ದಾರೆ. ಮಳೆ ಬರೋ ಥರ ಆಗಿದೆ, ನಾವು ವೆಯ್ಟ್ ಮಾಡ್ತಾಯಿದ್ವಿ ಎಷ್ಟೊತ್ತಿಗೆ ಮಳೆ ಬೇಗ ಬರುತ್ತೆ ಅಂತ. ಆದರೆ ಮಳೆ ಬರೋ ಥರ ಕಾಣ್ತಾನೆ ಇಲ್ಲ. ನೋಡಬೇಕು, ಜಾಸ್ತಿ ಮಳೆ ಬಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಟೂ ಡೇಸ್ ಅಷ್ಟು ಕಂಟಿನ್ಯೂಸ್ ಆಗಿ ಮಳೆ ಬಂದುಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಬಾಯ್ ಕೊಡ್ತೀನಿ, ಬಾಯ್ ಬಿತ್ಕಡ, ಭಯ ಐತಿನಮ್ಮ? ತಿಳ್ಕೊಕೊಡ್ತೀನಿ.
ಹ್ಞೂ ಕುಡಿ. ಓಕೆ ಫ್ರೆಂಡ್ಸ್, ಊಟ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಕರೆಂಟ್ ಇಲ್ಲ, ನೋಡ್ತಿರ್ಬೋದು. ಮಳೆ ಒಂದು ಸ್ವಲ್ಪನೂ ಒಂದೇ ಒಂದು ಸ್ವಲ್ಪ ಬಂತಷ್ಟೇ, ಅಷ್ಟಕ್ಕೆ ಕರೆಂಟ್ ಆಫ್ ಮಾಡಿಬಿಡ್ತಾರೆ ಇಲ್ಲಿ. ಅದೊಂದೇ ಬೇಜಾರು. ಅಡುಗೆ ಮಾಡಬೇಕು, ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ. ಸಾಂಬಾರು ಮಾಡೋದಕ್ಕೆ ಮಸಾಲೆ ಎಲ್ಲ ರುಬ್ಬಬೇಕು ಅಲ್ವಾ, ಕರೆಂಟ್ ಏನೂ ಇಲ್ಲ. ಹಾಗೆ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ಹಾಗೆ ಇನ್ನೂ ಕರೆಂಟ್ ಬರೋದನ್ನೇ ಕಾಯ್ಕೊಂಡು ಕುಂತಿದ್ವಿ. ಸ್ವಲ್ಪ ಹಾಲು ತರಿಸ್ಕೊಂಡಿದ್ದೀನಿ, ಹಾಲು ಹೊಡೆದೋಗಿತ್ತಲ್ವ, ಹಾಲು ಮತ್ತೆ ತರಿಸ್ಕೊಂಡಿದ್ದೀನಿ. ಸ್ವಲ್ಪ ಕಾಫಿ ಕುಡಿಯೋಣ ಅಂತ. ಒಂಥರ ತಲೆನೋವ್ತಾ ಇದೆ ಫ್ರೆಂಡ್ಸ್, ಅದಕ್ಕೆ ಒಂಚೂರು ಕಾಫಿ ಕುಡಿಯೋಣ ಅಂತ. ಯಶು ಹಾಲು ಬೇಕೇನಮ್ಮ ನಿಮಗೆ? ಯಶಿಗೆ ಸ್ವಲ್ಪ ಏನಮ್ಮ, ಯಶಿಗೆ ಸ್ವಲ್ಪ ಹಾಲು ಕುಡಿಸಿ. ಹ್ಞೂ ಬಾ, ಯಶಿಗೆ ಸ್ವಲ್ಪ ಹಾಲು ಕುಡಿಸಿ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಅಡುಗೆ ಎಲ್ಲ ಆಯಿತು. ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ, ಚೆನ್ನಾಗಿತ್ತು. ಇನ್ನೂ ಊಟ ಆಗಿಲ್ಲ. ಕರೆಂಟ್ ಹೋಗಿದ್ದು ಇವಾಗ ಬಂತು ವಿಡಿಯೋ, ಆವಾಗಲಿಂದ ಮಾಡೋಣ ಮಾಡೋಣ ಅಂದ್ಕೊಂಡೆ. ಇನ್ಮೇಲೆ ಹೀಗೆ ಅನಿಸುತ್ತೆ, ನಮ್ಮನೇಲಿ ಸ್ವಲ್ಪ ಮಳೆ ಬಂದರೆ ಸಾಕು ಕರೆಂಟ್ ಹೋಗ್ತಾ ಇರುತ್ತೆ, ಅದೊಂದೇ ಬೇಜಾರು ನನಗೆ. ಕರೆಂಟ್ ತೆಗೆದ್ಬಿಡ್ತಾರೆ ಈ ಸೈಡೆಲ್ಲ, ಎಲೆಕ್ಟ್ರಾನ್ ಸಿಟಿ ಸೈಡ್ ಇದೆ, ಆದರೂ ಸಹಿತ ಕರೆಂಟ್ ತೆಗೆದ್ಬಿಡ್ತಾರೆ. ಸ್ವಲ್ಪ ಹಾಗೆ ಜಡೆ ಹಾಕೊಂಡ್ಬಿಟ್ಟಿದ್ದೀನಿ, ಜಡೆ ಬಿಟ್ಕೊಂಡ್ಬಿಟ್ರಂತೂ ಫುಲ್ಲು ಸೆಕೆ, ಕತ್ತತ್ರ ಎಲ್ಲ ಫುಲ್ಲು ಬೆವ್ತೋಗ್ಬಿಡ್ತೀನಿ, ಸಖತ್ತು ಬೆವ್ತಿದ್ದೀನಿ. ಎಷ್ಟು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ ಗೊತ್ತಾ, ದಿನಕ್ಕೆ ಐದಾರು ಸತಿ ಫೇಸ್ ವಾಶ್ ಮಾಡಿಕೊಂಡ್ರು ಸಹಿತ ಸೆಕೆ ಆಗ್ತಾ ಇರುತ್ತೆ. ಮಳೆ ಬರುತ್ತೆ ಬರುತ್ತೆ ಅಂದ್ಕೊಂಡ್ರೆ ಜಾಸ್ತಿ ಬರಲೇ ಇಲ್ಲ, ಸ್ವಲ್ಪನೇ ಬಂದುಬಿಡ್ತು. ಎರಡು ಅವರ್ ಮೂರು ಅವರ್ ಜಾಸ್ತಿ ಮಳೆ ಬಂದಿದ್ರೆ ಚೆನ್ನಾಗಿ ಬ ಚೆನ್ನಾಗಿ ಒಂಥರ ಸೆಕೆ ಅನ್ಸೋದಿಲ್ಲ, ತಂಪು ಅನ್ಸೋದು. ಇವಾಗಲೂ ಸಹಿತ ಫ್ಯಾನ್ ಹಾಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಸಿರು ಕಟ್ದಂಗೆ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ನಾನು ಫ್ಯಾನ್ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೇನೂ ಇಲ್ಲ, ನಾನು ನನ್ನ ಹಸ್ಬೆಂಡು ಬಾಡಿಗೆ ಹೋಗಿದ್ದಾರೆ, ಇವತ್ತೊಂದು ಬಾಡಿಗೆ ಇದೆ ಅಂತ. ಸದ್ಯ ಹೇಗೋ ಬಾಡಿಗೆ ಸಿಕ್ತಲ್ವ, ದಿನ ನೀರು ಕ್ಯಾನಲ್ಲಿ ಏನು ವ್ಯಾಪಾರ ಆಗುತ್ತೆ ಹೇಳಿ, ಅದಕ್ಕೆ ಸ್ವಲ್ಪ ಬಾಡಿಗೆನಾದ್ರು ಸಿಕ್ಕಿದೆ, ಸ್ವಲ್ಪ ಫ್ಯಾಮಿಲಿ ಚೆನ್ನಾಗಿ ಇದು ಮಾ ಮೇಂಟೆನೆನ್ಸ್ ಮಾಡ್ಬೋದು. ಇವತ್ತೊಂದು ಬಾಡಿಗೆ ಸಿಕ್ಕಿದೆ, ಅದಕ್ಕೆ ಬಾಡಿಗೆ ಹೋಗಿ ಬರ್ತೀನಮ್ಮ ಅಂತ ಹೇಳಿ ಇಲ್ಲೇ ನಮ್ಮನೆ ಸರೌಂಡಿಂಗ್ ಹತ್ರನೇ ಮನೆ ಖಾಲಿ ಮಾಡೋದು, ಮನೆ ಶಿಫ್ಟಿಂಗ್ ಮಾಡೋದನ್ನ ಬಾಡಿಗೆಗೆ ಹೋಗಿದ್ದಾರೆ. ಅವರು ಸಹಿತ ಬರ್ತಾರೆ. ಅವ್ರು ಬರೋ ಹೊತ್ತಿಗೆ ಎಲ್ಲ ಅಡುಗೆ ಆಯಿತು. ಮತ್ತು ಕೇಳ್ತಾ ಇರ್ತೀರ ಫ್ರೆಂಡ್ಸ್, ಒಬ್ಬೊಬ್ರು ಕೇಳ್ತಾ ಇರ್ತೀರ, ಯಾಕೆ ಸಿಸ್ಟರ್ ಇಷ್ಟೊಂದು ಕೆಲಸ ಎಲ್ಲ ನೀವೇ ಮಾಡ್ತೀರಾ, ಈ ಟೈಮಲ್ಲಿ ಇಷ್ಟೊಂದೆಲ್ಲ ಕೆಲಸ ಮಾಡಬೇಡಿ ಅಂತ. ನಾನೇನು ಜಾಸ್ತಿ ಕೆಲಸ ಏನು ಮಾಡೋದಿಲ್ಲ ಫ್ರೆಂಡ್ಸ್, ಏನು ಮಾಡೋದು, ಮಾಡಬೇಕು ಅಲ್ವಾ. ಅಮ್ಮನೂ ಸಹಿತ ಹೆಲ್ಪ್ಫುಲ್ ಮಾಡ್ತಾರೆ, ಆದರೆ ಸ್ವಲ್ಪ ಅಮ್ಮನ ಕೈ ನೋವು ಇರೋದ್ರಿಂದ ನಾನೇ ಸ್ವಲ್ಪ ಕೆಲಸ ಮಾಡ್ಕೊತಾ ಹೋಗಬೇಕಾಗುತ್ತೆ. ಮಾಮೂಲಿ ಮನೆ ಕೆಲಸ ಅಲ್ವಾ, ಆದರೂ ಸ್ವಲ್ಪ ನಿಮಗೆ ನೋಡ್ದಂಗೆ ಜಾಸ್ತಿ ಕೆಲಸ ಅನಿಸುತ್ತೆ. ಹೌದು, ಒಬ್ಬಳೇ ಅಲ್ವಾ ಮಾಡಬೇಕಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಆ ಮಗುನೂ ನೋಡ್ಕೊಂಡು ನನ್ನ ನನ್ನ ಕೇರ್ನು ಸಹಿತ ನಾನೇ ಮಾಡ್ಕೊಂಡು ಎಲ್ಲ ಕೆಲಸನೂ ಸಹಿತ ನಿಭಾಯಿಸ್ಕೊಂಡು ಹೋಗಬೇಕು. ನಾ ಏನು ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಹಾಗೆ ಅಲ್ವಾ, ಒಬ್ಬೊಬ್ರಿದ್ರೆ ಅವರೇ ಮಾಡ್ಕೋಬೇಕು ಅಲ್ವಾ. ನಮ್ಮ ಅಮ್ಮ ಸ್ವಲ್ಪ ಹೆಲ್ಪ್ಫುಲ್ ಮಾಡ್ತಾರೆ. ಹಂಗೆ ರಂಗ ಇದ್ಬಿಟ್ರೆ ಬಂತು ಅವನು ತರಕಾರಿ ಹೆಚ್ಚೋದು ಅದೆಲ್ಲ ಮಾಡ್ತಾ ಇರ್ತಾನೆ. ನಾನು ಹೆವಿ ಕೆಲಸ ಒಂದೇ ಸರಿ ಮಾಡ್ಕೊಳಕ್ಕೆ ಹೋಗಲ್ಲ, ಜಾಸ್ತಿ ಕೆಲಸ ಇದ್ದರೆ ಸ್ವಲ್ಪ ಸ್ವಲ್ಪನೇ ರೆಸ್ಟ್ ಮಾಡ್ಕೊತಾ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ತಾ ಇರ್ತೀನಿ. ನಿಮಗೆ ವಿಡಿಯೋದಲ್ಲಿ ಕೇಳ್ತಾ ಇದ್ರಿ, ಒಂದಿಬ್ರು ಮೂರು ಜನ ಕೇಳಿದ್ದೀರಾ, ಪಾಪ ಸಿಸ್ಟರ್ ನೀವು ಈ ಟೈಮಲ್ಲಿ ಜಾಸ್ತಿ ಕೆಲಸ ಮಾಡೋಕೆ ಹೋಗ್ಬೇಡಿ, ತುಂಬ ರೆಸ್ಟ್ ತೊಗೊಳೋದು ಬಾ ಭಾಳ ಮುಖ್ಯ ಅಂತ ಹೇಳ್ತಾ ಇದ್ರಿ. ಹೌದು, ನೀವು ಹೇಳಿದ ಥರ ಜಾಸ್ತಿ ರೆಸ್ಟ್ ತೊಗೊಳೋದೇ ಭಾಳ ಮುಖ್ಯ ಆಗುತ್ತೆ. ಆದರೆ ಎನರ್ಜಿಯಾಗಿರ್ಬೇಕಲ್ವ, ನಾವು ಎಷ್ಟು ಚೆನ್ನಾಗಿ ಎನರ್ಜಿಯಾಗಿರ್ತೀವೋ ಅಷ್ಟು ಚೆನ್ನಾಗಿ ನಾರ್ಮಲ್ ಡೆಲಿವರಿಗೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಹಂಗಂತ ನಾವು ಒಂದೇ ಸರಿ ಹೆವಿ ಕೆಲಸ ಮಾಡೋದಕ್ಕೇನು ಹೋಗೋದಿಲ್ಲ. ಆವಾಗಲೇ ಹೇಳ್ದಂಗೆ ಸ್ವಲ್ಪ ಸ್ವಲ್ಪನೇ ರೆಸ್ಟ್ ಮಾಡ್ಕೊತಾ ನಾನು ಕೆಲಸನ ಮಾಡ್ಕೊತಾ ಹೋಗ್ತೀನಿ. ಜಾಸ್ತಿ ಸೋಂಬೇರಿತನನೂ ಸಹಿತ ಮಾಡಬಾರ್ದಲ್ವ, ಅದಕ್ಕೆ
ನೋಡಿ, ಎಷ್ಟೊಂದು ಜನ ಕೇಳ್ತಾ ಇದ್ರಿ ನನ್ನ ಮೇಲೆ ಕನ್ಸರ್ನಿಂದ, ಅದಕ್ಕೆ ಇವತ್ತು ಹೇಳಿದ್ದೀನಿ ಫ್ರೆಂಡ್ಸ್. ಅಮ್ಮ ಕೈಲೂ ಅಮ್ಮನೂ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತೆ, ಮುದ್ದೆ ಕಟ್ಟೋದಾಗಿರ್ಬೋದು, ತರಕಾರಿ ಹೆಚ್ಚೋದಾಗಿರ್ಬೋದು, ಸ್ವಲ್ಪ ಪೂಜೆ ಇದ್ದರೆ ಪೂಜೆನೇ ಸಹಿತ ಅವರೇ ಮಾಡ್ಕೊಂಡ್ಬಿಡ್ತಾರೆ. ಆದರೂ ಸಹಿತ ನಾನೇ ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತೀನಿ ಅಂತಲೇ ಹೇಳ್ಬೋದು. ಹಾಗಂತ ಅಮ್ಮನ ಮೇಲೆ ಬಿಡೋದಕ್ಕಾಗೋದಿಲ್ಲ ಅಲ್ವಾ, ಕೈ ಬೇರೆ ಅಮ್ಮಂದು ಡ್ಯಾಮೇಜ್ ಆಗಿಬಿಟ್ಟು ಕಟ್ಟನ್ನು ಹಾಕ್ಸಿದ್ವಿ, ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಅದಕ್ಕೋಸ್ಕರ ನಾನು ಅದೊಂದೇ ಕಾರಣಕ್ಕೋಸ್ಕರ ನಾನು ಎಲ್ಲ ಕೆಲಸನೂ ಸಹಿತ ಮಾಡ್ತಾ ಇರ್ತೀನಿ. ನಮ್ಮದು ವಾರದಲ್ಲಿ ಮೂರು ದಿನ ಪೂಜೆ ಮಾಡಬೇಕಾಗುತ್ತೆ, ಅದು ಒಂದು ಸ್ವಲ್ಪ ವಾರದ ದಿನ ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನಾನು ಸ್ವಲ್ಪ ರೆಸ್ಟ್ ಮಾಡಿ ನಾನು ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೊತಾ ಬರ್ತೀನಿ. ಒಂದೇ ಸರಿ ಮಾಡೋದಕ್ಕೆ ಹೋಗೋದಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಈ ರೀತಿಯಾಗಿ ಕೆಲಸ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೇನಿಲ್ಲ, ಬೇಜಾರು ದಿನ ಮನೇಲೇ ಇದ್ದು ಇದ್ದು ಬೇಜಾರಾಗ್ತಾ ಇದೆ, ಏನು ಮಾಡಬೇಕು ಅಂತಲೇ ಅನ್ನಿಸ್ತಾ ಇಲ್ಲ ನನಗಂತೂ. ಮನೆ ಒಳಗಿದ್ರಂತೂ ಸಖತ್ತು ಸೆಕೆ ಬೇರೆ ಆಗ್ತಾ ಇದೆ, ಸಖತ್ತು ಅಂದರೆ ಸಖತ್ತು ಸೆಕೆ ಆಗ್ತಾ ಇದೆ. ಹೊರಗಡೆ ಎಲ್ಲೂ ಸಹಿತ ಹೋಗೋ ಹಾಗಿಲ್ಲ. ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗಂದ್ರೆ ಈ ಟೈಮಲ್ಲಿ ಎಲ್ಲೂ ಹೋಗ್ಬಾರ್ದು ಅಂತ ಅದಕ್ಕೆ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ. ನೋಡೋಣ. ಆದರೆ ಇಲ್ಲಿ ಎಕ್ಸಿಬಿಷನ್ನು ನಮ್ಮ ಮನೆ ಹತ್ರನೇ ಇದೆ, ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟಿದೆ. ನೋಡೋಣ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಾದರೂ ಸ್ವಲ್ಪ ಹೋಗಿ ಎಷ್ಟು ಆಟ ಆಡೋದು, ಆಟ ಆಡಿಸ್ಕೊಂಬಂದ್ರೆ ಅಲ್ಲಿ ಸ್ವಲ್ಪ ಬೇಜಾರಾದ್ರೂ ಆಗುತ್ತೆ. ಮನೆ ಬಿಟ್ಟು ಎಲ್ಲೂ ಹೋಗೇ ಇಲ್ಲ ಫ್ರೆಂಡ್ಸ್, ಎಷ್ಟೋ ದಿನ ಆಯಿತು. ಮುಂಚೆ ಒಂದು ಮೂರು ತಿಂಗಳ ಹಿಂದೆ ನಾನು ಡಿ ಮಾರ್ಟ್ಗೆ ಹೋಗಿದ್ದೆ ಅಷ್ಟೇ. ಹಾಂ, ಅದು ಬಿಟ್ಟರೆ ಇನ್ನೆಲ್ಲೂ ಹೊರಗಡೆನೇ ಹೋಗಿಲ್ಲ. ಮನೆ ಒಳಗೆ ಇರೋದು ಅಂದರೆ ಅಷ್ಟೊಂದು ಬೋರ್ ಆಗ್ತಾ ಇರುತ್ತೆ, ಏನಾದ್ರು ಒಂದು ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇಲ್ಲಾಂದರೆ ಎಲ್ಲಾದ್ರು ಹೊರಗಡೆ ಸುತ್ತಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಜಾಸ್ತಿ ನಾನು ಸುತ್ತಾಡೋದಿಲ್ಲ, ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ. ಯಾಕೋ ಈ ಸರಿ ನನಗೆ ಎಲ್ಲಾರು ಹೋಗಬೇಕು ಅಂತ ಅನ್ನೋ, ಏನಾದ್ರು ನೋಡಬೇಕು, ಎಲ್ಲಾರು ಹೋಗಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಈ ಟೈಮಲ್ಲಿ ಹೋಗೋ ಹಾಗಿಲ್ಲ ಅಲ್ವಾ, ಅದಕ್ಕೆ ಏನೋ ಸುಮ್ಮನೆ ಬೇಜಾರಾದರೂ ಸಹಿತ ಸುಮ್ಮನೆ ಮನಸ್ಸೊಳಗೆ ಇಟ್ಕೊಂಡು ಸುಮ್ಮನೆ ಇರ್ತೀನಿ. ಇವಾಗ ಇನ್ನೇನು ಇಲ್ಲ ಫ್ರೆಂಡ್ಸ್, ಬೆಂಡೆಕಾಯಿ ಸಾಂಬಾರು ಐತೆ ಅಲ್ವಾ, ಮುದ್ದೆ ಅಮ್ಮ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿಯಾಗಿ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಸೆಕೆ ನೈಟ್ ಹೊತ್ತಂತೂ ನನಗೆ ಎಷ್ಟು ಎಷ್ಟೊತ್ತಿಗೆ ಎದ್ದೇಳ್ತೀನಿ ಗೊತ್ತವ, ಎರಡು ಗಂಟೆಗೆ ಮೂರು ಗಂಟೆಗೆ ಎದ್ದು ಎದ್ದು ಸುಮ್ಮನೆ ಒಬ್ಬೊಬ್ಬಳೇ ಕುತ್ಕೊಂಡ್ಬಿಡ್ತೀನಿ. ನನ್ನ ಹಸ್ಬೆಂಡ್ ಕೇಳ್ತಾ ಇರ್ತೀವಿ, ಏಂತಕ್ಕೆ ಈ ಥರ ಕುತ್ಕೊಂಡಿದ್ದೀಯ, ಮಲ್ಕೊ ಮಲ್ಕೊ ಅಂತ. ಮಲ್ಕೊಳ್ಳೋದಕ್ಕೆ ಆಗೋದಿಲ್ಲ, ಸೆಕೆ ಸಖತ್ತು ಸೆಕೆ ಮಾತ್ರ, ಅಪ್ಪ ತಡೆಯೋದಕ್ಕೆ ಆಗೋದಿಲ್ಲ. ಯಶು ಆಟ ಆಡೋಕೆ ಹೋಗಿದ್ದಾಳೆ, ಇಲ್ಲೇ ಹೊರಗಡೆ ನಮ್ಮ ಮನೆ ಹತ್ರನೇ ಆಟ ಆಡೋದಕ್ಕೆ ಹೋಗಿದ್ದಾಳೆ. ನಮ್ಮ ಅಕ್ಕನ ಮಕ್ಳ ಜೊತೆ ಆಟ ಆಡ್ತಾ ಇದ್ದಾಳೆ ಅವಳು ಸಹಿತ. ಅವಳು ಅಂತೂ ಇವತ್ತು ಮಳೆ ಬಂದಿದ್ದಕ್ಕೆ ಸಡನ್ನಾಗಿ ಗುಡುಗು ಜಾಸ್ತಿ ಬಂತು ಅಲ್ವಾ, ಅಮ್ಮ ಬೆಂಕಿ ಅಮ್ಮ ಬೆಂಕಿ ಅಂತ ಹೇಳ್ತಾ ಇದ್ಲು. ಅಮ್ಮ ಸೌಂಡು, ಅಮ್ಮ ಡಮ್ ಅಂತ ಇದೆ ಸೌಂಡು ಸೌಂಡು, ಬನ್ನಿ ಒಳಗಡೆ ಅಂತ ಎಲ್ರನ್ನ ಕರೆದು. ಯಶು ಅಂತೂ ತುಂಬ ಭಯ ಅವಳಿಗೆ, ಪಟಾಕಿ ಸೌಂಡು ಮತ್ತು ನಾಯಿ ಸೌಂಡ್ ಅಂದರೆ ತುಂಬ ಭಯ ಆಗುತ್ತೆ. ನಾಯಿ ಬರ್ತೈತೆ ಮನೆಗೂ ಅಂದರೆ ಸಾಕು, ಮನೆಕೊಂಡ್ಬಿಡ್ತಾಳೆ ಆರಾಮ್ಸೆಗೆ. ಅದೊಂದು ಪ್ಲಸ್ ಪಾಯಿಂಟು ನಮಗೆ. ಇನ್ನೇನಿಲ್ಲ, ನಾಯಿ ಬೋಬೋ ನಾಯಿ ಬರುತ್ತೆ ಮನೆಕೊಳಮ್ಮ ಅಂದರೆ ಸಾಕು, ಒಂದು ಐದು ನಿಮಿಷಕ್ಕೆ ಮಲ್ಕೊಂಡ್ಬಿಡ್ತಾರೆ. ಈಗ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ಪಾತ್ರೆ ತೊಳ್ಕೊಂಡು ಮಲ್ಕೋಬೇಕು ಫ್ರೆಂಡ್ಸ್. ಕೆಲಸ ಮಾಡ್ತಾ ಮಾಡ್ತಾ ಮಗು ಹೊಟ್ಟೆ ಒಳಗೆ ಮಗು ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ, ಆ ರೀತಿ ಆಗಿಬಿಟ್ಟಿದೆ. ಪ್ರೆಗ್ನೆನ್ಸಿ ಅಂತಲೇ ಅನ್ನಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಎನರ್ಜಿಯಾಗಿ ನಾರ್ಮಲಾಗಿದ್ದೀನಿ ಅಂತಲೇ ಹೇಳ್ಬೋದು. ಹೊಟ್ಟೆ ಒಳಗೆ ಪಾಪು ಇದೆ ಅಂತ ಅನ್ನಿಸ್ತಾನೆ ಇಲ್ಲ, ಅದೇನೋ ಗೊತ್ತಿಲ್ಲ ನನಗೆ. ಈ ಸರಿ ಹಾಗೆ ಅನ್ನಿಸ್ತಾ ಇದೆ. ಆದರೆ ತುಂಬ ಚೆನ್ನಾಗಿ ಕೇರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹೆವಿ ಕೆಲಸ, ನೀವು ಹೇಳೋ ರೀತಿ ಹೆವಿ ಕೆಲಸ ಏನೂ ಮಾಡ್ತಾ ಇಲ್ಲ.
ಯಾರೆಲ್ಲ ಕೇಳ್ತಾ ಇದ್ದರೆ ಅವರೆಲ್ಲರಿಗೂ ಸಹಿತ ತುಂಬ ತುಂಬ thanks ಅಂತಲೇ ಹೇಳ್ಬೋದು. ಮತ್ತು ಮಗು ಮೂಮೆಂಟು ಸಹಿತ ಚೆನ್ನಾಗಿ ಆಗ್ತಾ ಇದೆ ಫ್ರೆಂಡ್ಸ್. ಆ ಡಾಕ್ಟರ್ ಅದೇ ಕೇಳೋದು, ಮಗು ಮೂಮೆಂಟು ಮೇನ್ ಮಗು ಮೂಮೆಂಟು ಆಗ್ತಾ ಇದೆಯಾ ನಿಮಗೆ ಅಂತ ಕೇಳ್ತಾ ಇರ್ತಾರೆ. ನನಗಂತೂ ಈ ಸರಿ ಮಗು ಮೂಮೆಂಟು ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ಯಶುಗಿನ್ನ ಈ ಒಂದು ಮಗು ಮೂಮೆಂಟು ತುಂಬ ಚೆನ್ನಾಗಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಟೆನ್ಷನ್ ತೊಗೊಬಿಡ್ತಾರೆ, ಇಷ್ಟಿಷ್ಟಕ್ಕೂ ಸಹಿತ ಟೆನ್ಷನ್ ತೊಗೊಳ್ಬಿಡ್ತಾರೆ. ನಾನು ಒಂದೊಂದ್ಸರಿ ಹಾಗೆ ಸ್ವಲ್ಪ ಬಿ ಪಿ ಜಾಸ್ತಿ ಅಂತಲೇ ಹೇಳ್ಬೋದು. ಬಿ ಪಿ ಏನಿಲ್ಲ, ಸ್ವಲ್ಪ ಜಾಸ್ತಿ ಚಿಕ್ಕ ಪುಟ್ಟ ವಿಷಯಕ್ಕೂ ಸಹಿತ ಜಾಸ್ತಿ ಕೋಪ ಮಾಡ್ಕೊಳ್ತಾ ಇರ್ತೀನಿ. ಈಗ ಹಾಗೂ ಮಾಡೋದಿಲ್ಲ, ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಎಲ್ಲಿ ಬಿ ಪಿ ಜಾಸ್ತಿ ಆಗಿಬಿಡುತ್ತೋ ಅಂತ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟ ಇವತ್ತಿನ ವಿಡಿಯೋ. ದಿನ ನಾಳೆ ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ವಿಡಿಯೋ ಮಾಡೋದಿಲ್ಲ. ದಿನ ವಿಡಿಯೋ ಮಾಡಿ ಮಾಡಿ ನನಗೆ ಸ್ವಲ್ಪ ಬೇಜಾರಾಗ್ತಾ ಇದೆ. ಅದಕ್ಕೆ ಸ್ವಲ್ಪ ನಾನು ನಾಳೆ ಎಲ್ಲ ಸ್ವಲ್ಪ ರೆಸ್ಟ್ ತೊಗೊಳ್ತೀನಿ. ಸ್ಯಾಟರ್ಡೆ ಅಲ್ವಾ, ಪೂಜೆ ಎಲ್ಲ ಮಾಡೋದಿರುತ್ತೆ, ಅದಕ್ಕೆ ಸ್ವಲ್ಪ ರೆಸ್ಟ್ ತೊಗೊಳ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಈಗ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನೋಡಿ, ಅವರೆಲ್ಲರೂ ಸಹಿತ ಪ್ಲೀಸ್ ನನಗೋಸ್ಕರ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕೇ ಬೇಕು ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರೇ ನಮಗೆ ಸ್ವಲ್ಪ ಮುಂದೆ ಹೋಗೋದಕ್ಕೆ ಚಾನ್ಸ್ ಸಿಗುತ್ತೆ ಅಷ್ಟೇ, ಜಾಸ್ತಿ ವ್ಯೂಸ್ ಬರೋದಕ್ಕೆ ಚಾನ್ಸ್ ಸಿಗುತ್ತೆ. ನಂದಿನ್ನು ಪೇಮೆಂಟ್ ಎಷ್ಟೋ ಜನ ಕೇಳ್ತಾ ಇದ್ರು ಪೇಮೆಂಟ್ ಬಂತಾ ಬಂತಾ ಅಂತ, ಪೇಮೆಂಟು ಬಂದಿಲ್ಲ, ವಾಚಿಂಗ್ ಅವರ್ಸು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ದಿನ ವೀಡಿಯೋಸ್ ನೋಡಿ ನನಗೂ ಸಹಿತ ಸಪೋರ್ಟ್ ಮಾಡಿ, ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಓಕೆನಾ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye friends.